ಹಾಯ್ ಹಲೋ ನಮಸ್ಕಾರ. ನಾವಿದೀವಿ ಇವತ್ತು ಬೆಳಗಾವಿ ಜಿಲ್ಲೆಯ ಆ, ಬೈಲಹೊಂಗಲ ತಾಲೂಕಿನ ಆ, ಮುರುಗೋಡು ಗ್ರಾಮದಲ್ಲಿ. ಸರಿ, ಇನ್ನ ಬೈಲಹೊಂಗಲಕ್ಕೆ ಇದೀವಿ. ಸೊ ಇವತ್ತು ಮುರುಗೋಡಕ್ಕೆ ನಮ್ಮ ಸಂಜು ಬಸವರ ಊರಿಗೆ ಹೊಂಟಿದೀವಿ, ಹುಟ್ಟೂರಿಗೆ. ಸೊ ಅವರ ಒಂದು ಜಾತ್ರೆ ಅಣ್ಣ ಬಾ ಅಣ್ಣ.
ಅವರು ಜಾತ್ರೆ.
ಅವ್ರ ಜಾತ್ರೆ ಅಲ್ಲ ಅಪ್ಪ, ಅವಾಗಿಂದ ನಾವು ಜಾತ್ರೆ ಜಾತ್ರೆ ಅನ್ನಕತ್ತೀವಿ. ಸೊ ಇವರ ಒಂದು ಊರಿನ ಜಾತ್ರೆ ಕಾರ್ಯಕ್ರಮಕ್ಕೆ ನಾವು ಹೊಂಟಿವಿ. ಆ ಜಾತ್ರೆ ಕಾರ್ಯಕ್ರಮ ಇವ್ರ ಮನೆಗೆ ಹೋಗಿ ಇವ್ರ ಮನೆಗೆ ಏನೋ ಹೋಳಿಗೆ ಪಳಿಗೆ ಏನೋ ಮಾಡ್ರಂತ ಶಿಸ್ತು ತಿಂದಿಗಿಂದು ಜಾತ್ರೆ ಮಾಡ್ಬೇಕಂತ ಹೊಂಟಿವಿ. ಅಣ್ಣ ಮಾತಾಡುವಂತ.
ಇವತ್ತು ನಮ್ಮ Muneer ಭಯ್ಯ ಅವರು ಒಂದು vlog ಮಾಡಕತ್ತಾರ. ಅಪರೂಪಕ್ಕೆ ದೊಡ್ಡ ಮನಸ್ಸು ಮಾಡಿಬಿಟ್ರು. ಹಿಂಗಾಗಿ ಇವತ್ತು ನಮ್ಮ ಮುರುಗೋಡದೊಳಗಡೆ ಆ, ಶಿವ ಚಿದಂಬರೇಶ್ವರ ಜಾತ್ರೆ ನಿಮಿತ್ತವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರ. ಆ ಕಾರ್ಯಕ್ರಮದೊಳಗೆ ನಮ್ಮ ಉತ್ತರ ಕರ್ನಾಟಕದ ದೊಡ್ಡ ಹೆಸರಂತ ಮಾಡಿರ್ತಕ್ಕಂಥ ಎಲ್ಲ ಕಲಾವಿದರು ಬರಾಕತ್ತಾರ. ಅವ್ರ ಜೊತೆಗೆ ನಾವು ಅಲ್ಲಿ ಸ್ಥಳೀಯ ಕಲಾವಿದರಾಗಿರೋದ್ರಿಂದ ಕಾರ್ಯಕ್ರಮದ ಆಯೋಜಕರಾಗಿ ನಾವು ಅಲ್ಲಿ ಹೊಂಟೀವಿ. ಬರ್ರಿ, ಕಾರ್ಯಕ್ರಮ ಹೆಂಗೆ ಹೆಂಗೆ ಇರ್ತೈತಿ ಏನೇನೋ. ಅದ್ರ ಮುಂಚೆ ನಾವು ಜಾತ್ರೆ ಒಂದು ಒಂದು ಹೊಂಟೀವಿ. ತೊಟ್ಲ, ಆಮೇಲೆ ಹೆಣ್ಮಕ್ಳ ಜಾತ್ರೆ ಗೀತ್ರೆ ಎಲ್ಲ ಮಾಡಿಸ್ಬೇಕು. ಬರ್ರಿ, ಜಾತ್ರೆ ಹೆಂಗಿರ್ತೈತಿ ಆಮೇಲೆ ಕಾರ್ಯಕ್ರಮ ಹೆಂಗಿರ್ತೈತಿ ನೋಡೋಣ.
ಅಣ್ಣ ಮತ್ತೆ ಯಾಕೆ ಲೇಟ್ ಮಾಡ್ತೀನಿ? ನಡಿ ನಡಿ ಹೋಗುಂ ಜಾತ್ರೆಗೆ.
ಹಾಯ್, ಇವತ್ತ ಕೊನೆಯದ ಫೈನಲಿ ನಾವು ಜಾತ್ರೆ ಮಾಡಕ್ ಬಂದೀವಿ. ಇನ್ನೊಂದ್ ತಾಸ ದೀಡ್ ತಾಸ ಕಾರ್ಯಕ್ರಮ ಚಾಲೂ ಆಕೈತಿ. ಅದಕ್ಕಿಂತ ಬಿಫೋರ್ ನಾವೆಲ್ಲ ಊರ್ ಜಾತ್ರೆ ಅಂದ ಮ್ಯಾಲ ಊರ್ ಜಾತ್ರೆ ಮಾಡ್ಬೇಕಾಕೈತ್ರಿ.
ಜೋಕಾಲಿ ಜಾತ್ರೆ ಮಾಡಕ್ ಬಂದೀವ್ರಿ. ಜೋಕಾಲಿ ಹಾಕುತ್ತಿ ಏನೇನ್ ಆಗ್ತದ ನೋಡೋಮ. ಸೊ ನಮ್ಮ ಸಂಜು ಬಸ ಅವ್ರ ಫ್ಯಾಮಿಲಿನೂ ಇಲ್ಲಿ ಕುಂತದ ನೋಡ್ರಿ. ನಮ್ಮ ಸಂಜು ಬಸಯ್ಯ ಅವರು ಫುಲ್ ರೊಚ್ಚಿಗೆದ್ದ ರಾವಣ, ಮ್ಯಾಗ ಕೆಳಗ ಮ್ಯಾಗ ಕೆಳಗ ಹಿಂಗ ಹಿಂಗ ಮಾಡಿ ಜೋಕಾಲಿ ಆಡಿ. ಸೊ ಈಗ ದೊಡ್ಡ ಜೋಕಾಲಿ ಒಳಗ ಆಡಕ್ ಹೊಂಟಿವಿ. ಈಗ ಒಂದು ಪಿಂಡಿ ಮುರಿದದ, ಈಗ ಇನ್ನೊಂದ್ ಪಿಂಡಿ ಮುರ್ಕೊಳಕ್ ಹೊಂಟಿವಿ ಎಲ್ಲಾರು. ಎಕ್ಸ್ಪೀರಿಯನ್ಸ್ ಹೆಂಗೈತಪ್ಪ?
ಭಾಳ ಡೇಂಜರ್ ಐತ್ರಣ ಇದಂತೂ ಗೇಮ್. ಒಟ್ಟ ಆಡ್ಬಾರ್ದನ, ಆಡಿದ್ರಂತೂ ಬೀಜ ಬಾಯಿ ಬರ್ತಾವ.
ಜೋಕಾಲಿ ಹಾಕ್ ಕುಂತೀವಿ. ಸೊ ಬರ್ರಿ, ಇಲ್ಲಿ ನಮ್ಮ ಕೆಳಗಿನ ಜೋಕಾಲಿಯಾಗ ಯಾರದಾರಪ್ಪ ಅಂತಂದ್ರ, ಓ ಹಾಯ್ ಹಾಯ್ ಹಾಯ್, ಜಾತ್ರೆ ಮಾಡಕ್ ಬಂದಿರಿ?
有人。
hi friends, ನೋಡ್ರಿ ಜಾತ್ರೆ ಮಾಡಕ್ ಬಂದ್ರೆ ಏನ್ ಮಾಡಕ್ ಬಂದ್ರ ಗೊತ್ತಿಲ್ಲ ನಮ್ಗತ್ರ. ಲಗು ಲಗು ಇಲ್ಲಿ ನೋಡಿ ಇಲ್ಲಿ
ಫುಲ್ ಮ್ಯಾಗ ಅದೇವ್ರ ನಾವೀಗ. ಆದ್ರೂ ಅಲ್ಲಿ ತೋರ್ಸೋಣ, ಅಲ್ಲಿ ತೋರ್ಸೋಣ.
ವಿನೋದಂತ್ರ ಫುಲ್
ಯಪ್ಪ
ನೋಡ್ರಿ. ಅಬಾ ಇಂತಲ್ಲ ಮುಕ್ಳು ಬುಕ್ ಅನ್ನಂಗಿಲ್ಲ. ಮತ್ ಏನಂದ್ರ ಇಲ್ಲಿ ಮುರುಗೋಡು ಜಾತ್ರೆಗೆ ಬಂದೀವಿ ನಮ್ಮ ಸಂಜು ಬಸ ಅವ್ರ ಊರಿಗೆ. ಸೊ ಬಂದ್ ಇಲ್ಲಿ ಜಾತ್ರೆನ ಮಾಡೋದು, ಪ್ರಸಾದ ಗೀಸದ ಎಲ್ಲ ತಿಂದು ಈಗ ನಾವು ಇನ್ನೇನ ಜೋಕಾಲಿ ಆಡುವಂತಹ ಸಮಯ. ಸೊ ಇಲ್ಲಿ ವಿನೋದನ ಎಕ್ಸ್ಪ್ರೆಷನ್ ನೀವು ನೋಡ್ಬೋದು.
ಯಪ್ಪ, ಅಣ್ಣ ಭಾಳ ಡೇಂಜರ್ ಐತ್ರಿ ಅಪ್ಪ ಅಣ್ಣ.
ಕರೆ ಹೇಳ್ತೀನಿ, book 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 ಅಂತ. Hi hi.
ಎಕ್ಸ್ಪ್ರೆಷನ್. ಜಾತ್ರೆ ಮುಗಿಸಿ ನೈಟ್ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇತ್ತು. ಒಂದು ಅರ್ಧ ನೋಡಿ ಸೀದಾ ನಮ್ಮ ಮನೆಗೆ ನಾವು ಹೋದ್ವಿ, ಅವ್ರ ಮನೆಗೆ ಅವ್ರು ಹೋದರು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್.